ಮಹದಾಯಿ ವಿಚಾರವಾಗಿ ರೈತರು ಮತ್ತೊಂದು ಸುತ್ತಿನ ಹೋರಾಟಕ್ಕೆ ಸಜ್ಜಾಗ್ತಾ ಇದ್ದಾರೆ. ಈ ಹಿನ್ನೆಲೆ ರೈತರು ಸಭೆಯನ್ನು ನಡೆಸ್ತಾ ಇದ್ದಾರೆ. ಮಹದಾಯಿ ವಿಚಾರವಾಗಿ karnataka ಕ್ಕೆ ಹಿನ್ನಡೆಯಾಗ್ತಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟಕ್ಕಿಳಿಯಲು ರೈತ ಸರ್ಕಾರ ರೈತರು ಮುಂದಾಗ್ತಾ ಇದ್ದಾರೆ. ಆಗಸ್ಟ್ ಒಂದರಂದು Hubballi ಯಲ್ಲಿ ನಡೆಯುತ್ತೆ ಹತ್ತು ಜಿಲ್ಲೆಯ ಅನ್ನದಾತರ ಮಹತ್ವದ ಸಭೆ. ಆದ್ದರಿಂದಲೇ ಹೋರಾಟ ಮಾಡಿಯೇ ನೀರು ಪಡಿಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದಾರೆ ಮಹದಾಯಿ ಮಕ್ಕಳು. ಮತ್ತೊಂದು ಹೋರಾಟಕ್ಕೆ ರೂಪುರೇಷೆಯ ಅಗತ್ಯ ಇದೆ. ಈ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಸಭೆಯನ್ನು ಕರೆಯಲಾಗಿದೆ. ಮಹದಾಯಿ ವಿಷಯದಲ್ಲಿ ರಾಜಕೀಯ ಪಕ್ಷಗಳು ಚೆಲ್ಲಾಟ ಆಡ್ತಾ ಇದ್ದಾರೆ. ಕೇಂದ್ರದ ಮೇಲೆ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರದ ಮೇಲೆ ಕೇಂದ್ರ ಸರ್ಕಾರ ಪರಸ್ಪರ ಆರೋಪ ಮಾಡ್ತಾ ಕಾಲಹರಣ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಉತ್ತರ karnataka ಮಂದಿಗೆ ಮಡಿಕೆಯೊಳಗಿನ ಬೆಣ್ಣೆಯಂತಾಗಿದೆ ಮಹದಾಯಿ. ಕುಂಟು ನೆಪವನ್ನು ಹೇಳ್ತಾ ರಾಜಕೀಯ ಬೇಳೆಕಾಳುಗಳನ್ನು ಬೇಯಿಸ್ಕೊಳ್ತಾ ಇದ್ದಾರೆ. ಪರಿಸರ ಇಲಾಖೆ ಅನುಮತಿಯನ್ನೇ ಬಂಡವಾಳವನ್ನಾಗಿ ಮಾಡಿಕೊಳ್ತಾ ಇದ್ದಾರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು. ಹದಿನಾಲ್ಕು ಎಂಟು ಎರಡು ಸಾವಿರದ ಹದಿನೆಂಟು ಟ್ರಿಬ್ಯುನಲ್ ಆದೇಶವಾಗಿತ್ತು. ಏಳುವರೆ ಟಿ ಎಂ ಸಿ ನೀರನ್ನು karnataka ಕ್ಕೆ ಕುಡಿಯುವ ನೀರನ್ನಾಗಿ ತೆಗೆದುಕೊಳ್ಳಬಹುದು ಅಂತ ಹೇಳಿ ನ್ಯಾಯಾಧೀಕರಣ ಸ್ಪಷ್ಟವಾಗಿ ಹೇಳಿದೆ. ಆದರೆ ಟ್ರಿಬ್ಯುನಲ್ ಆದೇಶ ಇದ್ದರೂ ಕೂಡ ಕಾಲುವೆಗೆ ನೀರು ಬಂದಿಲ್ಲ. ಈ ಭಾಗದ ಸಂತ್ರಸ್ತ ಸಂಸದರು ಪ್ರಧಾನಮಂತ್ರಿ ಬಳಿ ಹೋಗಿ ಮಾತಾಡ್ತಾ ಇಲ್ಲ, ಒತ್ತಡ ಹಾಕ್ತಾ ಇಲ್ಲ, ಪರಿಸರ ಇಲಾಖೆ ಅನುಮತಿ ಕೊಡಿಸ್ತಾ ಇಲ್ಲ. ಹೀಗಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟ ಮಾಡಲಿಕ್ಕೆ ರೈತರು ಮುಂದಾಗ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೈತರ ಜೊತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಒಂದು ಮಾತುಕತೆ ನಡೆಸಿದ್ದಾರೆ, ನೋಡೋಣ.
ಮಹದಾಯಿ ಮತ್ತು ಕಳಸಾ ಬಂಡೂರಿಗಾಗಿ ಉತ್ತರ karnataka ದ ಜನರು ಇಲ್ಲಿ ಅಂದರೆ ಹೋರಾಟ ಮಾಡಿದ್ದೇ ಬಂತು, ಲಾಠಿ ಏಟು ತಿಂದಿದ್ದೇ ಬಂತು. ಆದರೆ ಇಲ್ಲಿವರೆಗೂ ಇಲ್ಲಿ ಕಾಲುವೆಗೆ ಹನಿ ನೀರು ಹಾದಿಲ್ಲ. ಹೀಗಾಗಿ ಒಂದು ಕಡೆ ಅಂದರೆ ಇದೇ ಒಂದು ಮಹದಾಯಿ ವಿಷಯ ಮೇಲೆ ಒಂದು ಕಡೆ ಅಂದರೆ ರಾಜಕಾರಣ, ರಾಜ್ಯದ ಮೇಲೆ ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರದ ಮೇಲೆ ರಾಜ್ಯ ಸರ್ಕಾರ ಹಾಕುತ್ತಾ ಕುಂಟು ನೆಪವನ್ನು ಹೇಳುತ್ತಾ ಇಲ್ಲಿ ಅಂದರೆ ದಿನ ದುಡುತ್ತೇವೆ ವಿನಃ ಇಲ್ಲಿಂದರೆ ಕಾಲುವೆ ನವೀಕರಣೆಗೆ ಇಲ್ಲಿಂದರೆ ಚಾಲನೆ ಕೊಡುವಂಥ ಕೆಲಸವನ್ನು ಮಾಡ್ತಿಲ್ಲ. ಮತ್ತೊಂದು ಹೋರಾಟಕ್ಕೆ ಈಗ ಮುಂದಾಗ್ತಿದ್ದಾನೆ, ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆ, ಅಂದರೆ ಹೋರಾಟಗಾರರು ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ಹೋರಾಟಗಾರನೇ ನಾನು ಮಾತಾಡ್ತೀನಿ. ಸರ್, ಯಾವ ಹೋರಾಟಕ್ಕೆ ಮುಂದಾಗ್ತಿದ್ರಿ ಮತ್ತೊಂದು ಈಗ?
ನೋಡಿ, ಈಗಾಗಲೇ ನಾನು ದೆಹಲಿಗೆ ತೆರಳಿ ನಮ್ಮ ರೈತರ ನಿಯೋಗ ತಗೊಂಡೋಗಿ ಇಪ್ಪತ್ತೆಂಟು ಮಂದಿ ಸಂಸದರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಪ್ರಧಾನಮಂತ್ರಿಗೆ ಕೊಟ್ಟಿದ್ದೇವೆ, ರಾಹುಲ್ ಗಾಂಧಿ ಅವರಿಗೆ ಕೊಟ್ಟಿದ್ದೇವೆ, ವೇಣುಗೋಪಾಲ್ ಅವ್ರಿಗೆ ಕೊಟ್ಟಿದ್ದೇವೆ. ನಮ್ಮ ಒಂದು ಮನವಿ ಬೇಡಿಕೆ ಏನಂದ್ರೆ, ಏನು ಮೂರು point nine T M C ನಮಗೆ ಕುಡಿಲಿಕ್ಕೆ ಕೊಟ್ಟಿದ್ದೀರಿ, ಅದನ್ನು ಅರಣ್ಯ ಪರವಾನಗಿ ಕೊಡಿಸಿ ವನ್ಯಜೀವಿಗಳ ಪರವಾನಗಿ ಕೊಡಿಸಿ ಅನ್ನುವಂಥದ್ದು. ಇದು ಪರವಾನಗಿ ಕೊಡೋದು ಕೇಂದ್ರದಲ್ಲಿ. ಅದಕ್ಕೆ ಗೋವಾದವರು ಕಳಸಾದ್ದು ತಕರಾರು ಮಾಡಿದ್ದಾರೆ. ಕಳಸಾದ್ದು ಬಂಡೂರ ಸಂಬಂಧ ಇಲ್ಲ, ಬಂಡೂರದಲ್ಲಿ ವನ್ಯಜೀವಿಗಳ ಸಮಸ್ಯೆ ಇಲ್ಲ. ಅದನ್ನು ಕೂಡ ಇದೇ ತಿಂಗಳು ಇಪ್ಪತ್ತ್ಮೂರಕ್ಕೆ karnataka ಸರ್ಕಾರ ಏನೋ ಒಂದು karnataka ಸರ್ಕಾರ ಕೇಂದ್ರದಲ್ಲಿ ಅರಣ್ಯ ಇಲಾಖೆಗೆ ಪ್ರಸ್ತಾವನೆಯನ್ನು ಕೊಟ್ಟಿದೆ, ಅದಕ್ಕೆ ಪರವಾನಗಿ ಕೊಡಬೇಕು. ಇನ್ನು ವನ್ಯಜೀವಿಗಳ ಪರವಾನಗಿಯನ್ನು ವನ್ಯಜೀವಿಗಳ ಇಲಾಖೆ ಕೊಡಿಸ್ಬೇಕು. ಈ ಸಂಸದರು, ಈ ಭಾಗದ ಸಂಸದರು ಪ್ರಯತ್ನ ಮಾಡಿ ಅವನ್ನೆಲ್ಲವನ್ನು ಕೊಡಿಸ್ಬೇಕು ಒಂದು. ಮತ್ತು ಇಲ್ಲೇ ತಿಳ್ಕೊಳ್ಬೇಕು ಕೇಂದ್ರದವರು, ಗೋವಾದವರು ಬೇಕಾದಂಗೆ ನಮ್ಗೆ ವಿರೋಧ ಮಾಡ್ಬೋದು, ಅವರು ರಾಜ್ಯ ಅವ್ರು ಮಾಡಲಿ, ಬಟ್ ಟ್ರಿಬ್ಯುನಲ್ ಆದೇಶ ಆಗಿದ್ದನ್ನು ವಿರೋಧ ಮಾಡ್ತಾರಂದ್ರೆ ಕೇಂದ್ರ ಸರ್ಕಾರ ಅವ್ರಿಗೆ ಸೂಕ್ಷ್ಮವಾಗಿ ಹೇಳಬೇಕು. ನ್ಯಾಯಾಲಯ ಇವತ್ತು ಆದೇಶ ಮಾಡಿ ಅವ್ರಿಗೆ ಇಪ್ಪತ್ನಾಲ್ಕು ಟಿ ಎಮ್ ಸಿ ನೀರು ಕೊಟ್ಟೈತಿ. ನಾನು ಹೇಳೋದು ಅರ್ಥ ಮಾಡ್ಕೊರಿ, ಅವ್ರಿಗೇನು ಸುಮ್ಮನೆ ಸುಮ್ಮನೆ ಅವ್ರಿಗೇನು ಖಾಲಿ ಪೀಲಿ ವಿರೋಧ ಮಾಡೋಕ್ಕಿಲ್ಲ. ಅವ್ರಿಗೆ ಇಪ್ಪತ್ನಾಲ್ಕು ಟಿ ಎಮ್ ಸಿ ಗೋವಾಕ್ಕೆ ಕೊಟ್ಟೈತಿ ನೀರು, ನಮ್ಗೆ ಎಷ್ಟು ಕೊಟ್ಟೈತಿ? ಹದಿಮೂರುವರೆ ಟಿ ಎಮ್ ಸಿ. ಅದ್ರಾಗ ಎಷ್ಟು ಕೊಟ್ಟೈತಿ? ಐದೂವರೆ ಅಷ್ಟೇ ಕೊಟ್ಟೈತಿ. ಎಂಟು T M C power project ವಿದ್ಯುತ್ ರೆಡಿ ಮಾಡ್ಕೊಂಡು ಹೊಳ್ಳಿ ಗೋವಾಕ್ಕೆ ನೀರು ಕಳಿಸ್ಬೇಕಂತ ಆದೇಶ ಐತಿ. ನಮ್ಗೆ ಸಿಕ್ಕಿರೋದು ಬರೀ ನಾಲ್ಕು ಟಿ ಎಮ್ ಸಿ, ಇನ್ನೂ ಒಂದೂವರೆ ಟಿ ಎಮ್ ಸಿ ಇಲ್ಲ, ಬರೀ ನಾಲ್ಕು ಟಿ ಎಮ್ ಸಿ, ಒಂದು ಪಾಯಿಂಟ್ ಕಮ್ಮಿ. ಅವ್ರಿಗೆ ಇಪ್ಪತ್ನಾಲ್ಕು ಟಿ ಎಮ್ ಸಿ ಕೊಟ್ಟೈತಿ, ಯಾರಿಗೆ ಹೆಚ್ಚಾತು? ಇದ್ರ ಬಗ್ಗೆ ಇಲ್ಲಿರುವಂಥ ಸಂಸದರು ಗೋವಾ ಸರ್ಕಾರಕ್ಕೆ ಭಾಳ ಚಂದವಾಗಿ ಹೇಳ್ಬೇಕು. ಅವ್ರು ವಿರೋಧ ಮಾಡಕ್ಕೆ ಹೋಗ್ಬಿಡ್ರಿ, ನಿಮಗೂ ನೀರು ಕೊಟ್ಟದ ನಮಗೂ ನೀರು, ಅದನ್ನ ಬಿಟ್ಟು ಇದನ್ನ ರಾಜಕೀಯ ಮಾಡ್ತಾರಲ್ಲ ಸರಿಯಲ್ಲ ಅನ್ನುವಂಥದ್ದು ನಾ ಫಸ್ಟ್ ಪಡಿಸ್ತಾ ಇದ್ದೇನೆ. ಈ ವಿಷಯವಾಗಿ ನಾ ಬರುವಂಥ ಒಂದನೇ ತಾರೀಕು ಎಂಟನೇ ತಿಂಗಳು ಆಗಸ್ಟ್ ತಿಂಗಳಲ್ಲಿ ನಾವೊಂದು ರೈತರ ಸಭೆ ಕರೆದಿದ್ದೇವೆ. ಹತ್ತು ಜಿಲ್ಲಾದ ರೈತರು ಸೇರಿಕೊಂಡು ಪ್ರಮುಖರು ಮಹದಾಯಿ ಯೋಜನೆ ಯಾವ ನಿಟ್ಟಿನಲ್ಲಿ ಮುಂದಿನ ಹೋರಾಟವನ್ನು ತಗೊಳ್ಬೇಕು, ಹೆಂಗೆ ಮಾಡಬೇಕು ಅನ್ನುವಂಥದ್ದನ್ನು ನಾಳೆ ಒಂದನೇ ತಾರೀಕಿಗೆ ತೀರ್ಮಾನ ತಗೊಳ್ತೀವಿ.
ಆ ಸಭೆ ನಡೆಸಿದ್ರೆ ಆ ಸಭೆಯಲ್ಲಿ ರೂಪುರೇಷೆ ಮಾಡ್ತಿದ್ರು ಮುಂದಿನ ಹೋರಾಟದ ಬಗ್ಗೆ.
ಖಂಡಿತ ಮಾಡ್ತೀವಿ. ನಾವು ನೀರು ಪಡ್ಕೊಳ್ಬೇಕು ಮತ್ತು ಹೆಚ್ಚಿನ ನೀರನ್ನು ಪಡ್ಕೊಳ್ಬೇಕು, ನಮ್ಮ ರೈತರ ಸಮಸ್ಯೆಯನ್ನು ಸಾಲ್ವ್ ಮಾಡ್ಕೋಬೇಕಂದ್ರೆ ಒಂದನೇ ತಾರೀಕಿಗೆ ಭಾಳ ಗಟ್ಟಿಯಾದಂಥ ನಿಲುವು ತಗೊಂತೀವಿ ನಾವು ಹೋರಾಟದ್ದು.
ಹೀಗಾಗಿ ಈ ಹಿಂದ್ಗಡೆ ಸಹಿತ ನಾವು ಸಾಕಷ್ಟು ಹೋರಾಟ ಮಾಡ್ತೀವಿ. ಹೋರಾಟದಿಂದಲೇ ಇಲ್ಲಿ ಅಂತಂದರೆ ನಮಗೆ ಈಗಾಗಲೇ ಕೋರ್ಟ್ ಆದೇಶ ಮಾಡಿದೆ, ನ್ಯಾಯಾಧೀಕರಣದಿಂದ ತೀರ್ಪು ಬಂದಿದೆ. ಇಷ್ಟಾದರೂ ಸಹಿತ ಇಲ್ಲದ್ರೆ ಕೇಂದ್ರ ಸರ್ಕಾರ ಈ ಸಂಪಟ್ಟಿಗೆ ವನ್ಯಜೀವಿಗಳ ಇನ್ನು ಏನು ಸಂಬಂಧಪಟ್ಟಂಗೆ ಈಗಾಗಲೇ ಅನುಮತಿ ಕೊಡಿಸಬೇಕಾಗಿತ್ತು, ಆ ಅನುಮತಿಯನ್ನು ಕೊಡಿಸ್ತಾ ಇಲ್ಲ. ಹೀಗಾಗಿ ಇವತ್ತು ಮತ್ತೊಂದು ಹೋರಾಟ ಮಾಡಬೇಕಂತಹ ಅನಿವಾರ್ಯತೆ ಬಂದೊದಗಿದೆ. ಇದೇ ಒಂದರಂದರೆ ಆಗಸ್ಟ್ ಒಂದರಂದು ನಾವು Hubballi ಯಲ್ಲಿ ಒಂದು ಸಭೆ ನಡೀತೀವಿ. ಅದೇ ಉತ್ತರ ಕರ್ನಾಟಕದಲ್ಲಿರುವಂತಹ ಹತ್ತು ಜಿಲ್ಲೆಯ ರೈತ ಮುಖಂಡರನ್ನ ಸಭೆ ಕರೆಸ್ತೀವಿ. ಸಭೆ ಕರೆಸಿ ಮುಂದಿನ ಯಾವ ರೀತಿಯಾಗಿ ಹೋರಾಟವನ್ನು ಮಾಡಬೇಕು, ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿ ಬಿಸಿ ಮುಟ್ಟಿಸಬೇಕು ಅನ್ನೋದ್ರ ಬಗ್ಗೆ ಆ ಸಭೆಯಲ್ಲಿ ಚರ್ಚೆ ಮಾಡ್ತೀವಿ. ಮತ್ತೊಂದು ಹೋರಾಟ ಮಾಡ್ತೀವಿ, ನೀರು ಪಡೆದೇ ತೀರ್ತೀವಿ ಅನ್ನೋದು ಹೋರಾಟಗಾರರ ಮಾತು. ಕ್ಯಾಮ್ರಾ ಪರ್ಸನ್ ಭಟ್ ಜೊತೆ ಯಲ್ಲಪ್ಪ ಸೊಲ್ಲರಗೊಪ್ಪ, ಟಿವಿ ಫೈವ್ Hubballi.